ಸಿಂಗ ಸಿಂಗಲಾದವರು.
ಬೀದಿ ಬೀದಿಯಲ್ಲೂ ತೆಲುಗೇಗಳ ಮಾನ ಹರಾಜಾಕುತ್ತಿರೋ ಡಿ ಬಾಸ್ ಅಭಿಮಾನಿಗಳು. ತೆಲುಗೇ ಅಭಿಮಾನಿಗಳು ಮಾಡಿದ ಎಡವಟ್ಟಿಗೆ ಮಾನ ಕಳೆದುಕೊಳ್ಳುತ್ತಿರೋ ತೆಲುಗೇ ನಾಯಕರು. ಸೋಷಿಯಲ್ ಮೀಡಿಯಾಗಳಾದ ಎಕ್ಸ್ ಮತ್ತು ಇನ್ಸ್ಟಾಗ್ರಾಮ್ನಲ್ಲಿ ಹಂದಿಗಳ ರೀತಿ ಒಗ್ಗಟ್ಟಾಗಿ ಬಂದರೂ ಸಹ ಸಿಂಗಲ್ ಸಿಂಹದ ಎದುರು ಮಂಡಿಯೂರಿದ ತೆಲುಗೇಗಳಿಗೆ ಈಗ ಬೀದಿ ಬೀದಿಯಲ್ಲೂ ಮಾನ ಹರಾಜಾಗ್ತಾ ಇದೆ. ಡಿ ಬಾಸ್ ಅಭಿಮಾನಿಗಳು ತೆಲುಗೇಗಳ ಮಾನವನ್ನ ಬೀದಿಯಲ್ಲಿ ಹರಾಜಾಗ್ತಾ ಇದ್ದಾರೆ. ಹೇಗೆ, ಎಲ್ಲಿ, ಯಾರು ಎಲ್ಲವನ್ನು ಹೇಳ್ತೀನಿ ಬನ್ನಿ. ದಯವಿಟ್ಟು ನಮ್ಮ ವಿಡಿಯೋನ ಕೊನೆವರೆಗೂ ನೋಡಿ. ಸ್ನೇಹಿತರೆ, ರಜನಿಕಾಂತರ ಡೈಲಾಗ್ ಒಂದಿದೆ, ಹಂದಿಗಳು ಒಟ್ಟಾಗಿ ಬರ್ತವೆ, ಆದರೆ ಸಿಂಹ ಸಿಂಗಲ್ ಆಗೇ ಬರುತ್ತೆ ಅಂತ.
ಕಣ ಪಣ್ಣಿಂಗದ ಕೂಟಮವರು ಸಿಂಗ ಸಿಂಗಲಾದವರು.
ಅದು ನಿಜ ಅಂತ ಪ್ರೂವ್ ಆಗಿದ್ದು ಈ ತೆಲುಗೇಸ್ ಮತ್ತು ಡಿ ಬಾಸ್ ಅಭಿಮಾನಿಗಳ ನಡುವೆ ಫ್ಯಾನ್ ವಾರ್ ನಡೆದ ಮೇಲೇನೆ ಇರಬೇಕು. ಡಿ ಬಾಸ್ ಸಾಮ್ರಾಜ್ಯದ ತಾಕತ್ತು ಏನೆಂದು ಅರಿಯದೆ ಕೆಣಕಿದ ತೆಲುಗೇಗಳು ಈಗ ಕಕ್ಕಾಬಿಕ್ಕಿಯಾಗಿದ್ದಾರೆ. ಸೋಷಿಯಲ್ ಮೀಡಿಯಾಗಳಾದ ಎಕ್ಸ್ ಮತ್ತು ಇನ್ಸ್ಟಾಗ್ರಾಮ್ನಲ್ಲಿ ಡಿ ಬಾಸ್ ಅಭಿಮಾನಿಗಳನ್ನ ಕೆಣಕಿ ಮರ್ಯಾದೆ ಕಳೆದುಕೊಂಡಿದ್ದಲ್ಲದೆ ಈಗ ಅಷ್ಟೂ ನಾಯಕರ ಅಭಿಮಾನಿಗಳು ಒಟ್ಟಿಗೆ ಸೇರಿ ಒಬ್ಬ ನಾಯಕನ ಅಭಿಮಾನಿಗಳ ಮುಂದೆ ಮಂಡಿಯೂರಿ ಬಿಟ್ಟರಲ್ಲ ಎಂದು ಬೇರೆಯವರು ಆಡಿಕೊಳ್ಳೋದನ್ನ ನೋಡಿ ತಲೆ ತಗ್ಗಿಸುವಂತಹ ಸ್ಥಿತಿ ಬಂದಿದೆ ತೆಲುಗೇಗಳಿಗೆ. ತೆಲುಗೇಗಳ ಅಷ್ಟೂ ನಾಯಕರ ಜನ್ಮ ಜಾಲಾಡಿದ್ದಾರೆ. ಲಕ್ಷ ಲಕ್ಷ ಟ್ವೀಟ್ಗಳನ್ನು ಮಾಡುವ ಮೂಲಕ ಡಿ ಬಾಸ್ ಅಭಿಮಾನಿಗಳು ತೆಲುಗೇಗಳ ಬುಡಕ್ಕೆ ಬೆಂಕಿ ಇಟ್ಟಿದ್ದಾರೆ. ಬೆಂಕಿ ಉಂಡೆಯಂತ ಟ್ವೀಟ್ಸ್ಗಳು, ಅರಗಿಸಿಕೊಳ್ಳಲು ಸಾಧ್ಯವಾಗದಂತಹ ಅವರ ತೆಲುಗೇ ನಾಯಕರ ಅವಮಾನ ಮಾಡುವಂತಹ ಮೆಮೆಗಳನ್ನು ಸೃಷ್ಟಿಸಿ ತೆಲುಗೇಗಳ ಜನ್ಮ ಜಾಲಾಡ್ಬಿಟ್ಟಿದ್ದಾರೆ ಡಿ ಬಾಸ್ ಅಭಿಮಾನಿಗಳು. ಮುಂದುವರೆದು ಡಿ ಬಾಸ್ ಅಭಿಮಾನಿಗಳು ಈಗ ತೆಲುಗೇಗಳ ಬೆಂಡೆತ್ತಿದ ಡಿ ಬಾಸ್ ಅಭಿಮಾನಿಗಳ ಬಗ್ಗೆ ಪೋಸ್ಟರ್ ಹಾಕಿಸಿ ಅದನ್ನು ಸಿಟಿಯ ಮೂಲೆ ಮೂಲೆಗಳಲ್ಲಿ ಅಂಟಿಸ್ತಾ ಇದ್ದಾರೆ. ಆ ಪೋಸ್ಟರ್ನಲ್ಲಿ ಒಗ್ಗಟ್ಟಿನಲ್ಲಿ ಬಲ ಇದೆ ಅಂತ, 10 ನರಿಗಳು ಸೇರಿ ಒಂದು ಹುಲಿನ ಬೇಟೆಯಾಡೋದಕ್ಕೆ ಆಗಲ್ಲ ಅಂತ ಸಖತ್ತಾಗಿರೋ ಒಂದು ಡೈಲಾಗ್ನ ಬರೆಸಿದ್ದಾರೆ. ಹಾಗೆ ಆ ಪೋಸ್ಟರ್ನಲ್ಲಿ ಇಡೀ ತೆಲುಗೇ ನಾಯಕರು ಡಿ ಬಾಸ್ ಪಾದದ ಕೆಳಗೆ TFI under D boss foot ಹ್ಯಾಶ್ಟ್ಯಾಗ್ಗೆ ಸರಿ ಹೊಂದುವಂತೆ ಪೋಸ್ಟರ್ ಮಾಡಿಸಿದ್ದಾರೆ. ಹಾಗೂ ಅದನ್ನು ಸಿಟಿಯ ಮೂಲೆ ಮೂಲೆಯಲ್ಲೂ ಅಂಟಿಸ್ತಾ ಇದ್ದಾರೆ.
ಇವುಗಳನ್ನೆಲ್ಲ ನೋಡಿ ಗೊಳೋ ಎಂದು ಅಳುತ್ತಿರುವ ತೆಲುಗೆಗಳಿಗೆ ಹೇಳೋದು ಒಂದೇ, ನಿಮ್ಗಿದ್ದು ಬೇಕಿತ್ತ ಮಕ್ಕಳೇ?